ಗೆಲ್ತಾರನ್ನೋ ಭರವಸೆ ಇದೆಯಾ ಸರ್?
ಆಶಾವಾದಿಯಾಗಿದ್ದೀನಿ ನಾನು. ಜಂಬ ಮಾಡ್ಕೊಂಡು ಹೇಳ್ಕೊಂಡು ಓಡೋಕ್ಕಾಗಲ್ಲ ಅಲ್ವಾ? ನಾನೇ ಗೆಲ್ತೀನಿ, ನಾನು ಸೋತ್ರೆ ರಾಜಕೀಯ ಬಿಡ್ತೀನಿ, ಇವೆಲ್ಲ ನಾನು ಹೇಳ ಎಲ್ಲ ಹೇಳಿದ್ದೀನ.
ಶಾಸಕರು ಹೇಳಿದ್ದಾರೆ ಸರ್.
ಅವ್ರು ಹೇಳ್ತಾರೆ, ದೊಡ್ಡವ್ರು ಹೇಳ್ಬೋದು, ನಾವು ಹೇಳೋಕ್ಕಾಗಲ್ಲ ಅಂತೇಳಿ. ಹಾಂ, ನಾನು ವಿಜಯ ನನಗೆ ಹಂಗಾಯ್ತು ಕೋರ್ಟಲ್ಲಿ, ಹಿಂಗಾಯ್ತು ಕೋರ್ಟಲ್ಲಿ, ಏನು ನನಗೆ ಡೌಟ್ ಇತ್ತು, ಅದು ನಿವಾರಣೆ ಮಾಡ್ಕೋಬೇಕು. ಸಾಕಷ್ಟು ಲ್ಯಾಪ್ಸಸ್ ಇತ್ತು, ಅದು ಕೋರ್ಟ್ ಗಮನಕ್ಕೆ ತಂದಿದ್ದೀವಿ. ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ದು. ನಾವೆಲ್ಲ ಗಾಡ್ ಫಿಯರ್ ಪೀಪಲ್ ಅಲ್ವಾ? ಎಲ್ಲರೂ ಇಲ್ಲ ಅಂದರೆ ಮೇಲೇನೋ ಒಂದು ಶಕ್ತಿ ಇದೆ ಅಂತೇಳಿ ನಂಬಿಕೆ ಎತ್ಕೊಂಡು ಬದುಕ್ತಾ ಇರೋರು ನಾವೆಲ್ಲ. ಹಾಗಾಗಿ ನೋಡೋಣ, ಗಾಡ್ಸ್ ಗ್ರೇಸ್.
ಸರ್, ಅಂಚೆ ಮತಗಳು ರೆಗ್ಯುಲರ್ ಅಂದ್ರೆ ಅಲ್ಲಿ ಇರ್ತಿ ಇಟ್ಟಿರ್ತಾರ ಹೇಗೆ ಸರ್? ಅವೆಲ್ಲ
ಅದೇ ಹೇಳಿದ್ದು, ಅದೇ ಹೇಳಿದ್ದು. ಎಲ್ಲ ಇದೆಲ್ಲ ವಿಡಿಯೋನೇ ಇಲ್ಲ, ಅದೇನು ಇಟ್ಟವ್ರ, ಇದನ್ನೇನೋ ಬಿಸಾಡವ್ರ, ಯಾರು ಇದಕ್ಕೆ ಜವಾಬ್ದಾರಿ?
ಈಗ ಈಗ ಮತ್ತದು ಅಕಸ್ಮಾತ್ ಕೌಂಟಿಂಗ್ ಆದ್ಮೇಲೆ ಮತ್ತೆ ಏನು ತಕರಾರು ಮಾಡ್ಬೋದು ಸರ್?
ತಕರಾರಲ್ಲ, ರೀ ಎಲೆಕ್ಷನ್ ಮಾಡ್ತಾರೆ. ಏನೋ ಮಿಸ್ಸಿಂಗ್ ಇತ್ತು ಮತ್ತಿನ್ನೇನು.
ಸರ್, ಮತ್ತೆ
ಅದು ಹೆಂಗೆ ಗೊತ್ತಾಗುತ್ತೆ ಸರ್? ಅನುಮಾನ ಹೆಂಗೆ ಗೊತ್ತಾಗುತ್ತೆ?
ಅನುಮಾನ ಅವ್ರು ಹೇಳ್ತಾ ಇರೋದು ಮಿಸ್ಸಿಂಗ್ ಇದ್ರಿ ಅಂತ, ಬ್ಯಾಲೆಟ್ ಪೇಪರ್ಸ್ ಇದೆಯಾ ಇಲ್ವಾ ಅಂತ.
ಅಲ್ಲ, ಮಿಸ್ಸಿಂಗ್ ಆಗಿದೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಸರ್?
ಏನಿದೆ ಯಾವ್ದು ಹೇಳಿ?
ಇವಾಗ ನಿಮ್ ಇವಾಗ ನೀವು ಹೇಳಿದ್ರೆ ಅದು ನಡೆಯಲ್ಲ ಸರ್, ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್ ಅದು ಮಿಸ್ಸಿಂಗ್.
ಅಧಿಕಾರಿಗಳೇ ಹೇಳ್ಬೇಕು. ಆಮೇಲೆ ಎಲ್ಲ ವಿಡಿಯೋಗ್ರಾಫ್ ಆಗುತ್ತೆ ಇದು.
ಶ್ರೀವೇಣು ಟಿವಿಎಸ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಶೋರೂಮ್ನಲ್ಲಿ ಪ್ರತಿ ವಾಹನ ಖರೀದಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನು ಆಕರ್ಷಕ ಕೊಡುಗೆಗಳಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine eight six eight double three seven double nine.
ಅಲ್ಲ ಸರ್, ಈ ಹಿಂದೆ ಇರುವಂಥದ್ದು ಈಗ ನೀವು ಅವಾಗಲೇ ಹೇಳಿದ್ರಿ ಸರ್, ಒಂದು ಡಿಲೀಟ್ ಬಟನ್ ಕೊಟ್ಟಿದ್ರೆ.
ಅದನ್ನೇ ಹೇಳಿದ್ದೆ. ಇವಾಗ ನಮಗೆ ಆತಂಕ ಏನಂದರೆ ಈ ಮಿಷಿನ್ಸ್ ಹೆಂಗೆ ಮೇಂಟೈನ್ ಮಾಡಿದ್ದಾರೆ, ಅದು ಹೆಂಗೆ ವರ್ಕ್ ಆಗುತ್ತೆ ಎಲ್ಲ ಮೊದಲು ಈಗ ಮೀಟಿಂಗಲ್ಲೇ ತೋರಿಸ್ತೀವಿ. ಅದೇನೋ ಡೆಲೀಟ್ ಬಟನ್ ಇದೆಯಂತೆ, ಅದನ್ನ ಯಾರೋ ಒತ್ತಿಗಿತ್ತಿದ್ರೆ ಏನು ಮಾಡೋದು? ಹಾಂ.
ಬಟ್ ಅದು ಚಿಪ್ ಮೆಮೊರಿ ಸೇವ್ ಆಗಿರುತ್ತೆ ಸರ್.
ಹಾಂ.
ಚಿಪ್ ಮೆಮೊರಿ ಸೇವ್ ಆಗಿರುತ್ತೆ.
ಡೆಲೀಟ್ ಆಗ್ಬಿಟ್ರೆ ಸೇವ್ ಆಗಲ್ಲ.
ಇಲ್ಲ ಸರ್, ಸೇವ್ ಆಗಿರುತ್ತೆ.
ಅದ್ರಲ್ಲಿ ಇರುತ್ತಾ?
ಇರುತ್ತೆ ಸರ್, ಇರುತ್ತೆ, ಐವತ್ತು ವರ್ಷ ಇರುತ್ತೆ ಸರ್.
ಚಿಪ್ ಇರುತ್ತಾ? ಹೌದಾ, ಕೇಳ್ಕೊಂಡಿದ್ದೀರಾ?
ಒನ್ಸ್ ಯೂಸ್ ಮಾಡಿದ್ಮೇಲೆ ಮತ್ತೆ ಯೂಸ್ ಮಾಡಿಲ್ಲ ಅಂತಂದ್ರೆ ಟೆಕ್ನಾಲಜಿ ತುಂಬಾ ಡೆವಲಪ್.
ಹಾಂ.
ಟೆಕ್ನಾಲಜಿ ಸರ್. ಮತ್ತೆ ಹಸಿಂದು ಆದೇಶಕ್ಕೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದ್ದೀರಾ ಸರ್, ಅದ್ರ ಬಗ್ಗೆ?
ಏನಕ್ಕಾಗತ್ತೆ ಅಂದ್ರೆ, ಏನಕ್ಕೆ ಕೊಟ್ಟಿದ್ದಾರೆ, ನಾವು ಹಸಿಂದು ಮಾಡ್ರಿ ಅಂತ ನಮ್ಮ ಪ್ರೇಯಲ್ಲಿ ಎಲ್ಲೂ ಇರಲಿಲ್ಲ, ನಾವು ಮಾಡಿರಲಿಲ್ಲ. ಇದೆಲ್ಲ ಲೋಪದೋಷಗಳಿರೋದ್ರಿಂದ ಇವ್ರು ಕಂಟಿನ್ಯೂ ಮಾಡೋದು ಬೇಡ ಅಂತ ಕೋರ್ಟು ಒಂದು ನಿರ್ಧಾರಕ್ಕೆ ಬಂದಿತ್ತು. ಅಲ್ಲಿ ಉಚ್ಚ ನ್ಯಾಯಾಲಯ ಏನು ಹೇಳ್ತು ಅಂದರೆ, ಅಕಸ್ಮಾತ್ ರಿಸಲ್ಟ್ ಅದೇ ಥರ ಬಂದರೆ ಈಗ ಮಾಡಿರೋದು ಹಸಿಂದು ಮಾಡಿರೋದು ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ನಾಲ್ಕು ವಾರಗಳ ಕಾಲ ರಿಸಲ್ಟ್ ಬರೋ ತನಕ ಅದು ಹಂಗೆ ಇರಲಿ, ಡಿಸ್ಟರ್ಬ್ ಮಾಡಬೇಡಿ, ಅದಕ್ಕೆ ಸ್ಟೇ ಕೊಡಿ.
ಸರ್, ಈಗ ಚುನಾವಣೆ ಕಾಂಗ್ರೆಸ್
ಇವೆಲ್ಲ ನೋಡ್ತಾ ಇದ್ರೆ ನಮಗೆ ಮೊದಲು ನಂದು ಬರೀ ಮಾರ್ಜಿನ್ ಕಡಿಮೆ ಇದೆ ಅಂತ ನಾವು ಹೋಗಿದ್ದು. ಆಮೇಲೆ seventeen C form, video missing ಎಲ್ಲ ಒಂದಕ್ಕೊಂದು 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 ಬೆಳ್ಕೊಂಡು ಹೋಗಿದೆ.
ಮೊನ್ನೆ ಡಿ ಕೆ ಶಿವಕುಮಾರ್ ಬಂದಿದ್ರು ಸರ್, ಮಾಲೂರು ಬಂದಾಗ ಕೂಡ ಇದ್ರ ಬಗ್ಗೆ ಅವರೇ ಪ್ರಸ್ತಾಪ ಮಾಡಿ ನಾವೇ ಗೆಲ್ಲೋದು, ಸುಮ್ಮನೆ ಏನೋ ಹಾಕೊಂಡಿದ್ದಾರೆ ಅರ್ಜಿ ಅನ್ನೋ ಥರ.
ಸುಮ್ಮನೆ ಹೇಳೋಕ್ಕಾಗ್ತದೆ?
ಈ ಕೌಂಟಿಂಗ್ ಆದರೂ ನಾವು ಗೆಲ್ಲೋದು.
ಸುಮ್ಮನೆ ನಮ್ಮ ಅನುಮಾನ ಇತ್ತು, ನಾವು ಹಾಕೊಂಡಿದ್ವಿ. ಗೆದ್ದರೆ ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂದರೆ ಗೆದ್ದೆ ಗೆಲ್ತಾರೆ, ಎಲ್ಲೂ ಮೋಸ ಆಗಿಲ್ಲ ಅಂದರೆ ಗೆದ್ದೆ ಗೆಲ್ತಾರೆ ಅಲ್ವಾ?
ಅಂದರೆ ಅವರು ಕೋರ್ಟ್ ಆದೇಶನೇ ಅನುಮಾನ ಅಂತೇಳಿ ಆ ರೀತಿ ಮಾತಾಡಿದ್ದಾರೆ ಸರ್.
ಕೋರ್ಟ್ ಆದೇಶನ ಕ್ವಶನ್ ಮಾಡೋಕ್ಕಾಗ್ತದ?
ಅವರು ಡಿ ಕೆ ಶಿವಕುಮಾರ್ ಮಾಡಿದ್ರು ಸರ್.
ಅವ್ರು ಮಾಡ್ಬೋದು, ಅವ್ರು ದೊಡ್ಡವರಿದ್ದಾರೆ, ನಾವೆಲ್ಲ ಮಾಡೋಕ್ಕಾಗಲ್ಲ. ನಾವೆಲ್ಲ ಕಾಮನ್ ಮ್ಯಾನ್ ಇದ್ದೀವಿ. ಕೋರ್ಟ್ ಆದೇಶ ಕಾನ್ಸ್ಟಿಟ್ಯೂಷನ್ ಬೈಂಡಿಂಗಲ್ಲಿ ಇರೋರು ನಾವೆಲ್ಲ ಅಲ್ವಾ?
ಸರ್, ಚುನಾವಣಾ ಪ್ರೊಸೀಡಿಂಗ್ಸ್
ಕೋರ್ಟ್ನ ಕ್ವಶನ್ ಮಾಡೋಂಗಿಲ್ಲ ಯಾರೂ.
ಚುನಾವಣಾ ಪ್ರೊಸೀಡಿಂಗ್ಸ್ ಅದು ಮೊದಲು ನಡೀತಲ್ಲ, ಅದೇ ಥರ ಮಾಡ್ತಾರೆ ಏಜೆಂಟ್ ಇಲ್ಲ ಸರ್, ಏಜೆಂಟ್ಸ್ ಎಲ್ಲ ಇದು ಮಾಡಿಕೊಂಡು.
ಹಂಗೆ ಮಾಡೋಕ್ಕಾಗ ಕೆಲವು ಅದೇ ಏನು ನಾನು ಅದನ್ನ ಇದು ಇದು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಹೇಳೋಕ್ಕಾಗಲ್ಲ. ಅದು left Election Commission of India. ನಮ್ಮನ್ನು ಎಲ್ಲೆಲ್ಲಿ ಏನೇನು ಲೋ ಲ್ಯಾಪ್ಸಸ್ ಆಗಿದೆ ಅಂತ ಅವ್ರಿಗೆ ತಿಳಿಸಿದ್ದೀವಿ, ಅದನ್ನು.